ನಮಸ್ಕಾರ. ನೋಡಿ, ನಮ್ಗೆ ಯಾರಿಗೂ ಕಾಯೋದಂದ್ರೆ ಇಷ್ಟ ಆಗಲ್ಲ. ಬಸ್ ಕಾಯೋದಾಗಿರ್ಬೋದು, ಟ್ರೈನಿಗೆ ಕಾಯೋದಾಗಿರ್ಬೋದು, ಪ್ಲೇನಿಗೆ ಕಾಯೋದಾಗಿರ್ಬೋದು, ಇಂಟರ್ವ್ಯೂ ಆಫರ್ ಲೆಟರ್ ಬರೋದಾಗಿರ್ಬೋದು, ಇದು ಯಾವುದನ್ನು ನಮಗೆ ಕಾಯೋದು ಇಷ್ಟ ಆಗಲ್ಲ. ಅಂಥದ್ರಲ್ಲಿ ಒಬ್ರು ಮೆಸೇಜಿಗಾಗಿ ಕಾಯೋದು, ಯಾರೋ ಒಬ್ರು ಸರಿಯಾಗಿ ಬಿಹೇವ್ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ನಮ್ಮ ಜೊತೆ ಸರಿ ಹೋಗ್ತಾರೇನೋ, ಇವತ್ತು ಅಥವಾ ನಾಳೆ ನನ್ನ ಬೆಲೆ ಗೊತ್ತಾಗತ್ತೇನೋ, ಹೀಗೆ ಒಬ್ಬ ವ್ಯಕ್ತಿ ಬದಲಾದ ಬದಲಾಗೋದಕ್ಕೆ ಅಥವಾ ಆ ವ್ಯಕ್ತಿಯ ಬದಲಾವಣೆಗಾಗಿ ಅವರ ನಮ್ಮನ್ನ ಅರ್ಥ ಮಾಡ್ಕೋತಾರೆ, ನಮ್ಮ ಬೆಲೆ ಅವ್ರಿಗೆ ಗೊತ್ತಾಗತ್ತೆ, ನಮ್ಮನ್ನ ಹೆಚ್ಚಾಗಿ ಪ್ರೀತಿಸ್ತಾರೆ, ಹೀಗೆಲ್ಲ ಕಾಯ್ತಾ ಕೂತ್ಕೊಳ್ಳೋದು ಎಷ್ಟು ಮಟ್ಟಿಗೆ ಸರಿ? ಕಾಯೋದ್ರಿಂದ ನಮ್ಮ ಮಾನಸಿಕವಾಗಿ ಮತ್ತು ನಮ್ಮ ಎನರ್ಜೆಟಿಕ್ ಫೀಲ್ಡ್ ಹೇಗೆ ಅಫೆಕ್ಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ನಾನು ಮಾತಾಡ್ತಾ ಇದ್ದೀನಿ. ನೋಡಿ, ಒಬ್ಬ ಮನುಷ್ಯ ಕಾಯ್ತಾ ಇದ್ದಾನೆ ಅಂತ ಹೇಳಿದ್ರೆ ಎಷ್ಟೋ ಸತಿ ನಾವು ಬೆಳಗ್ಗೆ ಎದ್ದ ತಕ್ಷಣ ಅವರ ಮೆಸೇಜಿಗೆ ಕಾಯ್ತಾ ಇರ್ತೀವಿ, ಅವರ ಫೋನಿಗೆ ಕಾಯ್ತಾ ಇರ್ತೀವಿ, ಅವರು ಯಾವಾಗ ನನ್ನ ಮೀಟ್ ಮಾಡ್ತಾರೆಯಪ್ಪ ಅಂತ ಕಾಯ್ತಾ ಇರ್ತೀವಿ, ಅಥವಾ ಮತ್ತೊಂದು ಯಾವುದೋ ಒಂದು ನಿಮಗೆ ಗೊತ್ತಿರುತ್ತೆ ಅದು ಸರಿಯಾಗಿ ವರ್ಕ್ ಆಗಲ್ಲ ಅಂತ, ಆದ್ರೂ ಕೂಡ ಅದೆಲ್ಲೋ ಬದಲಾವಣೆ ಆಗುತ್ತೆ, ಎಲ್ಲೋ ಚೇಂಜ್ ಆಗುತ್ತೆ ಅಂತ ಹೇಳಿ ಆ ವ್ಯಕ್ತಿಗಾಗಿ ಕಾಯ್ತಾ ಇರ್ತೀವಿ, ಅಥವಾ ಒಂದು ಅವಕಾಶಕ್ಕಾಗಿ ಕಾಯ್ತಾ ಇರ್ತೀವಿ, ಯಾವುದೇ ಆಗಿರ್ಲಿ. ಆದ್ರೆ ಅದು ಕಾಯೋದ್ರಿಂದ ನಾವು ಮಾನಸಿಕವಾಗಿ ಕುಗ್ತಾ ಹೋಗ್ತೀವಿ. ಹೇಗೆ ಅಂತ ಹೇಳಿದ್ರೆ, ನಾಳೆ ಏನಪ್ಪಾ ಅಂತಂದ್ರೆ ನಮಗೆ ಒಂದು ಅನ್ಸರ್ಟನ್ ಸಿಚುಯೇಷನ್ ಅನ್ನ ಕ್ರಿಯೇಟ್ ಮಾಡ್ತಾ ಇರುತ್ತೆ. ಆಂಗ್ಸೈಟಿ ಅಂದ್ರೆ ಏನಪ್ಪಾ ಅಂತ ಹೇಳಿದ್ರೆ, ನಾಳೆ ಏನಪ್ಪಾ ಅಂತ ನಮ್ಗೆ ನಿಶ್ಚಿತವಾಗಿ ಗೊತ್ತಿಲ್ಲದಿದ್ದಾಗ ಒಂದು ಆತಂಕ ಶುರುವಾಗ್ತಾ ಹೋಗುತ್ತೆ. ಮುಂದೆ ಏನು, ನನ್ನ ಜೀವನ ಹೇಗೆ, ಅವ್ರು ನನ್ನ ಬಿಟ್ಟು ಹೋಗ್ಬಿಡ್ತಾರಾ, ನನ್ನ ಹತ್ರ ಮಾತಾಡ್ತಾರಾ, ಹೀಗೆ ಅವ್ರನ್ನ ಮರ್ತು ಬಿಟ್ರಾ ಮೆಸೇಜ್ ಮಾಡದೇ ಇದ್ರೆ, ಹೀಗೆ ಪ್ರತಿ ಸತಿ ನಾವು ಒಬ್ಬರನ್ನ ಒಬ್ರು ಮೆಸೇಜಿಗಾಗಿ ಅಥವಾ ಒಬ್ರು ಬದಲಾವಣೆ ಆಗ್ಲಿಕ್ಕಾಗ್ಲಿ ಕಾಯ್ತಾ ಹೋದಷ್ಟುವೇ ನಾವು ನಮ್ಮ ಎನರ್ಜಿ ಫೀಲ್ಡ್ ಅನ್ನ ಕಮ್ಮಿ ಮಾಡ್ತಾ ಹೋಗ್ತೀವಿ. ಆಂಗ್ಸೈಟಿ ಜಾಸ್ತಿ ಆಗ್ತಾ ಹೋಗುತ್ತೆ. ಆತಂಕದಿಂದ ಎಷ್ಟೋ ಸತಿ ಪ್ಯಾನಿಕ್ ಅಟ್ಯಾಕ್ ಆಗುತ್ತೆ. ಪ್ಯಾನಿಕ್ ಅಟ್ಯಾಕ್ ಎಷ್ಟೋ ಸತಿ ಎಮ್ ಐನ ಮಿಮಿಕ್ ಮಾಡ್ತಾ ಹೋಗುತ್ತೆ. ಎದೆಯಲ್ಲಿ ಭಾರ ಆಗೋದು, ಇದ್ದಕ್ಕಿದ್ದಂಗೆ ಬೆವರೋದು, ಕೈಕಾಲೆಲ್ಲ ತಣ್ಣಕ್ಕಾಗೋದು, ಹೀಗೆ ಎಷ್ಟೊಂದು ನಾವು ಗೊತ್ತಿಲ್ಲದೆ ನಮಗೆ ಗೊತ್ತಿಲ್ಲದ ಹಾಗೆ ನಮ್ಮ ದೇಹದಲ್ಲಿ ಬದಲಾವಣೆ ಆಗ್ತಾ ಹೋಗುತ್ತೆ. ಮನುಷ್ಯನಿಗೆ ಯಾವಾಗ ಸ್ಟ್ರೆಸ್ ಆಗ್ತಾ ಹೋಗುತ್ತೆ, ಆತ ಬೇಗನೆ ಏಜ್ ಆಗ್ತಾ ಹೋಗ್ತಾನೆ. ಕೂದಲುದ್ರದಾಗಿರ್ಬೋದು, ಅಥವಾ ನೋಡಿ ಒಬ್ಬ ಮನುಷ್ಯ ಖುಷಿಯಾಗಿದ್ದಾನೋ ದುಃಖವಾಗಿದ್ದಾನೋ ಅಂತ ತಾ ಆತನನ್ನ ನೋಡಿದ ತಕ್ಷಣ ನಮಗೆ ಗೊತ್ತಾಗತ್ತೆ ಅಲ್ವಾ? ಯಾರು ಯಾವಾಗ್ಲೂ ನಗ್ತಾ ಇರ್ತಾರೆ, ಸಂತೋಷವಾಗಿರ್ತಾರೆ, ಅವರ ಆರಾನೇ ಬೇರೆ ತರ ಇರುತ್ತೆ, ಕಾಮಾಗಿರ್ತಾರೆ, ಪೀಸ್ ಆಗಿರ್ತಾರೆ. ಆದ್ರೆ ನಾವು ಕಾಯೋದ್ರಿಂದ ನಮಗೆ ಗೊತ್ತಿಲ್ಲದ ಹಾಗೆ ಇರಿಟೇಷನ್ ಶುರು ಆಗ್ತಾ ಹೋಗುತ್ತೆ, ಪೇಷನ್ಸ್ ಹೊಟ್ಟೋಗುತ್ತೆ. ಇದೆಲ್ಲವನ್ನು ಮಾಡ್ಲಿಕ್ಕೆ ಹೋಗ್ಬೇಡಿ. ಈಗ ಪ್ರೆಸೆಂಟ್ ಸಿಚುಯೇಷನ್, ಪ್ರೆಸೆಂಟ್ ಸೆಕೆಂಡ್ ಏನಿದೆಯೋ ಅದು ನಿಮ್ದು. ನಾಳೆ ಅನ್ನೋದನ್ನ ಯಾರಾದ್ರೂ ಗ್ಯಾರಂಟಿ ಕೊಟ್ಟಿದಾರಾ? ನೋಡಿ, ನಾವ್ ಎಷ್ಟು ಮುಟ್ಟಾಳ್ರಪ್ಪ ಅಂತ ಹೇಳಿದ್ರೆ ಪ್ರತಿ ಸತಿ ಒಬ್ಬರನ್ನ ಚೇಂಜ್ ಮಾಡ್ಲಿಕ್ಕೆ ಹೋಗ್ತೀವಿ. ಆದ್ರೆ ನೋಡಿ, ಬದಲಾವಣೆ ಅನ್ನೋದು ಯಾರಿಂದನೂ ಸಾಧ್ಯ ಇಲ್ಲ. ನಾವು ನಮ್ಮನ್ನ ಬದಲಾವಣೆ ಮಾಡ್ಕೋಬೋದು, ಬೇರೆ ವ್ಯಕ್ತಿನ ನಾವು ಬದಲಾಯಿಸಲಿಕ್ಕೆ ಸಾಧ್ಯನಾ? ನಮ್ಮ ಸ್ವಂತ ಮಗುವನ್ನೇ ನಾವು ಬದಲಾಯಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ನಾವು ಜನ್ಮ ಕೊಟ್ಟಿರ್ತಕ್ಕಂಥ ಮಗುವನ್ನೇ ನನಗೆ ನನ್ನ ರೀತಿಯಲ್ಲಿ ಇರು, ನೀನು ನಾನು ಹೇಳಿದ ಕೆಲಸ ಮಾಡು ಅಂತ ಹೇಳಿದ್ರೆ ಈಗ ಈಗಿನ ಕಾಲದ ಮಕ್ಕಳು ಅದನ್ನು ಕೇಳಲ್ಲ ಅಲ್ವಾ? ಸೊ ಅಂಥದ್ರಲ್ಲಿ ನೋಡಿ, ನಾವು ಯಾವುದನ್ನ ಏನಿರುತ್ತೆ ವಾಸ್ತವ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದಿದೆಯಲ್ಲ, ಅದು ನಮಗೆ ಕಂಟ್ರೋಲನ್ನು ಕೊಡ್ತಾ ಹೋಗುತ್ತೆ. ಮುಂದೆ ಏನಪ್ಪ ಅನ್ನೋ ಅನ್ಸರ್ಟಿನಿಟಿ ಇದ್ದಾಗ ಆ ಎಲ್ಲ ಫೋಕಸನ್ನು ನಿಮ್ಮ ಮೇಲೆ ಶುರು ಮಾಡ್ಕೊಳ್ಳಿ. ಯಾವಾಗ ನಿಮ್ಮ ಮೇಲೆ ನೀವು ಫೋಕಸ್ ಮಾಡ್ತಾ ಹೋಗ್ತೀರಾ, ನಿಮಗೆ ಕಂಟ್ರೋಲ್ ಸಿಗುತ್ತೆ. ಎಷ್ಟೋ ಸತಿ ನಮ್ಗೆ ಏನು ಕಂಟ್ರೋಲ್ ಸಿಗಾಕ ಏನು ಮಾಡಬೇಕು ಅಂತ ಗೊತ್ತಾಗದೆ ಅಂದಾಗ ಆ ಎಲ್ಲ ಫೋಕಸನ್ನು ರೀಡೈರೆಕ್ಟ್ ಮಾಡ್ಕೊಳ್ಳಿ ನಿಮ್ಮ ಮೇಲೆ ನಿಮಗೆ. ನಂತರ ಏನಂತ ಹೇಳಿದ್ರೆ, ಯಾವುದು ಯಾವುದು ನಿಮ್ಮದಾಗಿರುತ್ತೋ ನಿಮ್ಮ ಹತ್ರ ಬಂದೇ ಬರುತ್ತೆ. ಆ ಕಾನ್ಫಿಡೆನ್ಸನ್ನು ಇಟ್ಕೊಳ್ಳಿ. ಯಾಕಂತ ಹೇಳಿದ್ರೆ ಯಾವಾಗಲೂ ಹೇಳ್ತಾ ಇರಿ, ನಂದು ಏನಾಗಿರುತ್ತೋ ಅದು ಖಂಡಿತವಾಗ್ಲೂ ನನ್ನನ್ನು ಹುಡ್ಕೊಂಡು ಬರುತ್ತೆ ಅಂತ. ನೋಡಿ, ಯಾವುದು ಎಷ್ಟೋ ಸತಿ ನೀವು ಅನ್ಕೊಂಡಿರ್ತೀರ, ಅಪ್ಪ ನಾನು ಇದನ್ನ ಲೈಫಲ್ಲೇ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಅಂತ, ಆದ್ರೆ ಅದು ನಿಮ್ಮ ಹತ್ರ ಬಂತಲ್ವಾ. ನೋಡಿ, ನಿಮಗೆ ಅಂತ ದೇವ್ರ ಹಣೆ ಬರದಲ್ಲಿ ಬರ್ದಿದ್ರೆ ಅದನ್ನ ತಪ್ಪಿಸ್ಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಯಾವತ್ತೂ ತಿಳ್ಕೊಳ್ಳಿ, ಒಂದು ಬೆಕ್ಕನ್ನು ಅಟ್ಟಿಸ್ಕೊಂಡು ಹೋದ್ರೆ ಏನಾಗುತ್ತೆ, ಅದು ಓಡೋಗತ್ತೆ. ಆ ಬೆಕ್ಕಿಗೆ ಬೇಕಾದ ವಸ್ತು ನಿಮ್ಮ ಹತ್ರ ಇದ್ರೆ ತಾನಾಗೆ ತಾನು ಬರುತ್ತೆ. ಹಾಗಾಗಿ ಅಂತಹ ಒಂದು ಇರ್ರೆಸಿಸ್ಟಿಬಲ್ ಅಟ್ರಾಕ್ಟಿವ್ ಪರ್ಸನಾಲಿಟಿ ನೀವಾಗ್ತಾ ಹೋಗಿ, ಯಾರು ನಿಮ್ಮನ್ನ ಬಿಟ್ಟು ಹೋಗ್ ಹೋಗದೆ ಇರ್ಬೋದು ಅಂತ ಹೇಳಿದ್ರೆ ಯಾವಾಗಲೂ ನೀವು ಅವರ ಮನಸ್ಸಲ್ಲಿ ಇರಬೇಕು. ಆ ಥರದೊಂದು ವ್ಯಕ್ತಿತ್ವವನ್ನು ಬೆಳೆಸ್ಕೊತಾ ಹೋಗಿ. ಎಷ್ಟೋ ಸತಿ ನಾವು ಅವರ ಮೆಸೇಜಿಗೆ ಕಾಯ್ತಾ ಇರ್ತೀವಿ, ಅವರ ಬರುವಿಕೆಗೆ ಕಾಯ್ತಾ ಇರ್ತೀವಿ. ಅವ್ರು ಫೋನ್ ಮಾಡಿದ ತಕ್ಷಣ ನಮಗೆ ಇರಿಟೇಷನ್ ಸ್ಟಾರ್ಟ್ ಆಗ್ಬಿಡುತ್ತೆ, ಯಾಕೆ ನೀನು ಕಾಲ್ ಮಾಡಲಿಲ್ಲ, ಯಾಕೆ ನೀನು ಮೆಸೇಜ್ ಮಾಡಲಿಲ್ಲ. ಕಾಲ್ ಮಾಡಿದ್ದಾರೆ ಅನ್ನೋ ಸೆಲೆಬ್ರೇಷನ್ಗಿಂತ ಇನ್ನೂ ಆ ಇರಿಟೇಷನಲ್ಲಿ ಜಗಳ ಮಾಡಲಿಕ್ಕೆ ಶುರು ಮಾಡ್ಬಿಡ್ತೀವಿ. ಹಾಗಾಗಿ ಕಾಯ್ಲಿಕ್ಕೆ ಹೋಗಬೇಡಿ. ನಿಮ್ಮ ಮೇಲೆ ನಿಮಗೆ ಅಟೆನ್ಷನ್ ಇರಲಿ, ಒಂದು ಹವ್ಯಾಸವನ್ನು ಬೆಳೆಸ್ಕೊಳ್ಳೋದಾಗಿರಬಹುದು, ಒಂದು ಪರ್ಸನಾಲಿಟಿ ಡೆವಲಪ್ ಮಾಡ್ಕೊಳ್ಳೋದಾಗಿರಬಹುದು, ನಿಮ್ಮನ್ನು ನೀವು ಗ್ರೂಮ್ ಮಾಡ್ಕೊಳ್ಳೋದಾಗಿರ್ಬೋದು, ಇದನ್ನು ಮಾಡ್ತಾ ಹೋಗಿ. ಮತ್ತು ಎನರ್ಜಿಕ್ ಫೀಲ್ಡಲ್ಲಿ ಅಫೆಕ್ಟ್ ಆಗುತ್ತೆ ಅಂತ ಹೇಳಿದೆ. ಹೇಗೆ ಗೊತ್ತಾ, ನಾವು ಯಾವಾಗ ಒಬ್ಬರಿಗೆ ಕಾಯ್ತಾ ಇರ್ತೀವಿ, ನಮ್ಮ ಆರ ಶ್ರಿಂಕ್ ಆಗ್ತಾ ಹೋಗುತ್ತೆ ಅಂತ ಹೇಳಿದ್ರೆ, ಪ್ರತಿಯೊಬ್ಬ ಮನುಷ್ಯ ಯಾರು ಸ್ಪಿರಿಚುವಲ್ ಇರ್ತಾನೆ ಆತನ ಆರ ತುಂಬಾನೇ ದೊಡ್ಡದಾಗಿರುತ್ತೆ. ಯಾವಾಗ ನಾವು ಕಾಯ್ತಾ ಇರ್ತೀವಿ, ಆಂಗ್ಸೈಟಿ ಇರುತ್ತೆ, ಸ್ಟ್ರೆಸ್ ಇರುತ್ತೆ, ಇರಿಟೇಷನ್ ಇರುತ್ತೆ, ನಾವು ಪ್ರತಿ ಸತಿ ಕೋಪ ಮಾಡ್ಕೊಂಡಾಗ್ಲೂ ಕೂಡ ನಮ್ಮ ಆರ ಚಿಕ್ಕದಾಗ್ತಾ ಬರುತ್ತೆ. ಯಾವಾಗ ನಮ್ಮ ಆರಿಕ್ ಫೀಲ್ಡ್ ಚಿಕ್ಕದಾಗ್ತಾ ಬರುತ್ತೆ, ನಮ್ಮ ಮ್ಯಾನಿಫೆಸ್ಟೇಷನ್ ಅಂತ ಹೇಳಿದ್ರೆ ಆಕರ್ಷಿಸೋ ಶಕ್ತಿ ಇರುತ್ತೆ ಗೊತ್ತಾ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಿಮ್ಮ ಪ್ರತಿಯೊಂದು ಆಲೋಚನೆಗೆ ಅದರದೇ ಆದ ಶಕ್ತಿ ಇದೆ. ನಿಮ್ಮ ಆಲೋಚನೆ ರಿಯಾಲಿಟಿಯನ್ನು ಸೃಷ್ಟಿ ಮಾಡುತ್ತೆ ಅಂತ. ಸೊ ನಾವು ಎಷ್ಟೋ ಸತಿ ಕೆಟ್ಟದ್ದು ಅನ್ಕೊಂಡ್ರು ಕೂಡ ಅದು ಆಗ್ಬಿಡುತ್ತೆ, ನೋಡಿದೀರಲ್ವಾ? ಒಳ್ಳೇದು ಅನ್ಕೊಂಡ್ರು ಕೂಡ ಅದು ಆಗ್ಬಿಡುತ್ತೆ. ಆದ್ರೆ ಯಾವಾಗ ನೀವು ಒಬ್ರಿಗೆ ಕಾಯ್ತಾ ಇರ್ತೀರೋ ಅಥವಾ ಏನೋ ಒಂದು ವಿಷಯ ಒಂದು ಒಳ್ಳೇದಾಗುತ್ತೆ, ನನ್ನ ಲೈಫಲ್ಲಿ ಒಂದು ಒಳ್ಳೇದಾಗುತ್ತೆ ಅಂತ ಹೇಳಿ ಕಾಯ್ತಾ ಇರ್ತೀರೋ, ನೀವು ಕಾಯ್ದಷ್ಟುವೇ ನಿಮ್ಮ ಆರ ಕಡಿಮೆ ಆಗ್ತಾ ಹೋಗುತ್ತೆ. ನೀವು ಯಾವುದೇ ಒಂದ್ಸತಿ ಎಷ್ಟೋ ಸತಿ ನೆಗೆಟಿವಿಟಿಗೂ ಬೇಗ ಅಟ್ರಾಕ್ಟ್ ಆಗ್ಬಿಡ್ತೀರಾ. ಆರ ಅನ್ನೋದು ನಿಮ್ಗೊಂದು ಶೀಲ್ಡ್ ಇದ್ದ ಹಾಗೆ. ಯಾವಾಗಲೂ ಎಷ್ಟು ಯಾರೋ ಒಬ್ರು ದೃಷ್ಟಿ ಹಾಕಿದ್ರು ಅಥವಾ ಒಬ್ರು ಕೆಟ್ಟ ಕಣ್ಣು ಹಾಕಿದ್ರು ಎಲ್ಲವನ್ನೂ ಆಕರ್ಷಿಸೋ ಶಕ್ತಿ ಬಂದ್ಬಿಡುತ್ತೆ. ಹಾಗಾಗಿ ಅಂತಹ ಕೆಲಸನ ಮಾಡ್ಲಿಕ್ಕೆ ಹೋಗ್ಬೇಡಿ. ನಿಮ್ಮ ಆರವನ್ನು ಸ್ಟ್ರಾಂಗ್ ಆಗಬೇಕು ಅಂತ ಹೇಳಿದ್ರೆ ಡೈಲಿ ಮೆಡಿಟೇಷನ್ ಮಾಡೋದಾಗಿರ್ಬೋದು, ಸಕಾರಾತ್ಮಕ ಆಲೋಚನೆ ಮಾಡೋದಾಗಿರ್ಬೋದು, ನಿಮ್ಮ ಮೇಲೆ ನಿಮಗೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳೋದು, ಇದೆಲ್ಲದರಿಂದ ಕೂಡ ನಿಮ್ಮ ಆರಿಕ್ ಫೀಲ್ಡ್ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ದಯವಿಟ್ಟು ಯಾರೋ ಒಬ್ಬರಿಗೆ ಕಾಯೋದಾಗಿರ್ಬೋದು, ಒಬ್ರು ಬದಲಾಗ್ತಾರೆ ಅನ್ನೋದಾಗಿರ್ಬೋದು, ಇವತ್ತಿನ ಈ ದಿನ ಮಾತ್ರ ನಿಮಗೆ ಪ್ರಾಮಿಸಿಂಗ್ ಅಲ್ವಾ? ಆ ಎಲ್ಲ ಫೋಕಸನ್ನು ನಿಮ್ಮ ಮೇಲೆ ತಗೊಳ್ತಾ ಹೋಗಿ ನೀವು ಒಂದು ಇರ್ರೆಸಿಸ್ಟಿಬಲ್ ಪರ್ಸ್ನಾಲಿಟಿಯಾಗಿ ಜನ ನಿಮ್ಮನ್ನ ಬಿಡಬೇಕು, ನನ್ನ ಜೀವನದಲ್ಲಿ ಬಿಟ್ಟು ಹೋಗಬೇಡ ಅಂತ ನಿಮಗಾಗಿ ಕಾಯಬೇಕು, ಅಂತಹ ಒಂದು ಇರ್ರೆಸಿಸ್ಟಿಬಲ್ ಪರ್ಸ್ನಾಲಿಟಿ ಆಗಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.